ಮೋದಿಯನ್ನ ಟೀಕಿಸೋ ಭರದಲ್ಲಿ ಶೃಂಗೇರಿ ಶಾಸಕ ಒಂದು ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಏನ್ ಎಡವಟ್ಟು? ಪಾಕಿಸ್ತಾನದ ಪ್ರಧಾನಿಯನ್ನ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ ಕೈ ಶಾಸಕ. ಯಾರು? TD Rajegowda. TD Rajegowda ಅವರು ಮೋದಿಯನ್ನ ಟೀಕಿಸುವಂತ ಭರದಲ್ಲಿ ಮೊದಲನೇದಾಗಿ ಪಾಕಿಸ್ತಾನದ ಪ್ರಧಾನಿಯನ್ನ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ. ಅವ್ರು ಹೇಳಿದ್ದೇನು ಅಂತ ಅಂದ್ರೆ, ಗೋವಾದಿಂದ 2 ಬಾಟಲ್ ನಮಗೆ ವಿಸ್ಕಿ ತರೋದಕ್ಕಾಗೋದಿಲ್ಲ, ಆದ್ರೆ 350 ಕೆಜಿ ಸ್ಫೋಟಕ ವಸ್ತುವನ್ನ ತೆಗೆದುಕೊಂಡು ಬರ್ತಾರೆ. ಅಂದ್ರೆ ಒಂದ್ ಸಂದರ್ಭದಲ್ಲಿ ನಮ್ಗೆ ಸ್ವಲ್ಪ ವಾಸ್ತವ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರು ಹೇಳೋ ಪ್ರಕಾರವಾಗಿ ನಾವು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯ ಕ್ರಾಸ್ ಮಾಡ್ಕೊಂಡೆ ನಮ್ಗೊಂದು 2 ವಿಸ್ಕಿ ಬಾಟಲ್ ಅಥವಾ ಅಲ್ಲಿಂದ ಮದ್ಯ ತರಕ್ಕಾಗಲ್ಲ ಅಂದ್ರೆ 350 ಕೆಜಿ ಸ್ಫೋಟಕ ಹಾಗಾದ್ರೆ ಹೇಗೆ ತೆಗೆದುಕೊಂಡು ಬಂದ್ರು Pulwama Attack ಮಾಡುವಂತ ಸಂದರ್ಭದಲ್ಲಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಸೈನಿಕರನ್ನ ಹತ್ಯೆ ಮಾಡ್ತಾರೆ ಅಂದ್ರೆ ಇದೇನಾ ನಿಮ್ಮ ಭದ್ರತೆ ಅನ್ನುವಂಥದ್ದನ್ನ ಪ್ರಧಾನಿ ಮೋದಿಯನ್ನ ಅವರು ಪ್ರಶ್ನಿಸ್ತಾರೆ. ಆಮೇಲೆ ಓಕೆ, ಇಲ್ಲಿ ತನಕನೂ ಓಕೆ ನೋಡಿ, ಪ್ರಧಾನಿಯನ್ನ ನೋಡಿ, ಅಂದ್ರೆ ಭಾರತದ ಪ್ರಧಾನಿಯನ್ನ ನೋಡಿ ಪಾಕಿಸ್ತಾನ ಹೆದರ್ತಾ ಇಲ್ಲ, ನಮ್ಮ ಸೈನಿಕರನ್ನ ನೋಡಿ ನೆರೆಯ ಪಾಕಿಸ್ತಾನ ಹೆದರ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಓಕೆ, ಆದ್ರೆ ಆ ನಂತರದಲ್ಲಿ ಹೇಳ್ತಾರೆ ಏನು ಅಂತ ಅಂದ್ರೆ, ಸಜ್ಜನ ಸೌಮ್ಯ ವ್ಯಕ್ತಿತ್ವ ಹೊಂದಿದ್ದಾರೆ ಇಮ್ರಾನ್ ಖಾನ್ ಅನ್ನುವಂತ ಮಾತನ್ನ ಹೇಳ್ತಾರೆ. ಪಾಕ್ ಪ್ರಧಾನಿ ಇಮ್ರಾನ್ ಖಾನ್ ಟಿ.ಡಿ. ರಾಜೇಗೌಡರಿಗೆ ಬಹಳ ಸಜ್ಜನ ವ್ಯಕ್ತಿಯಂತೆ, ಬಹಳ ಸೌಮ್ಯ ವ್ಯಕ್ತಿತ್ವ ಹೊಂದಿರುವಂತಹ ವ್ಯಕ್ತಿಯಂತೆ. ನಮ್ಮ ದೇಶದ ಯುದ್ಧ ವಿಮಾನ ಪಾಕಿಸ್ತಾನದಲ್ಲಿ ಪತನವಾಗಿತ್ತು, ನಮ್ಮ ಪೈಲಟ್ ಅನ್ನ ಗೌರವದಿಂದ ಅವರು ವಾಪಸ್ ಕಳಿಸ್ತಾರೆ, ಅದು ಇಮ್ರಾನ್ ಸೌಜನ್ಯ ಹೊರತು ನಿಮ್ಮ ಮೇಲಿನ ಭಯಕ್ಕಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಬಹುಶಃ ಇಲ್ಲಿ ಶಾಸಕರು ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಈ ಯುದ್ಧ ಆಗುವಂತಹ ಸಂದರ್ಭದಲ್ಲಾಗಿರ್ಬಹುದು ಅಥವಾ ಈ ತರದ ಸರ್ಜಿಕಲ್ ಸ್ಟ್ರೈಕ್ ಅಥವಾ ಈ ತರದ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿ ಅವರು ಕೂಡ ನಮ್ಮ ಬಾರ್ಡರ್ನ ಕ್ರಾಸ್ ಮಾಡಿದ್ರು, ನಾವು ಕೂಡ ಅವ್ರ ಬಾರ್ಡರ್ನ ಕ್ರಾಸ್ ಮಾಡಿದ್ವು ಅಂದ್ರೆ ಅದು ಬಹುತೇಕ ಯುದ್ಧದ ರೀತಿನೇ ಅದು. ಅಂತಹ ಸಂದರ್ಭದಲ್ಲಿ ಆ ಸೈನಿಕರನ್ನ ಗೌರವಯುತವಾಗಿ ಕಳಿಸಿಕೊಡ್ಬೇಕಾಗುತ್ತೆ. ಕಳಿಸಿಕೊಡದೆ ಹೋದ್ರೆ ಅದು ಅಂತಾರಾಷ್ಟ್ರೀಯದ ಕೆಲ ನಿಯಮಗಳ ಉಲ್ಲಂಘನೆ ಆಗುತ್ತೆ, ಆ ದೇಶದ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವಕಾಶಗಳಿರುತ್ತೆ. ಈ ಕಾರಣಕ್ಕಾಗಿ ಪಾಕಿಸ್ತಾನ ಹೆದರಿ ಅಲ್ಲಿ ನಮ್ಮ ಸೈನಿಕರನ್ನ ವಾಪಸ್ ಕಳಿಸಿತೋ ಹೊರತು ಪೈಲಟ್ ಅನ್ನ, ಅದು ಅವರೇನು ಬಹಳ ಸಜ್ಜನ ವ್ಯಕ್ತಿತ್ವ ಅನ್ನುವಂಥದ್ದನ್ನ ನಾವು ಇಲ್ಲಿ ಅನುಕರಣೆ ಅಥವಾ ಅದನ್ನ ನಾವು ಅನುಸರಿಸಬಹುದು ಅಥವಾ ಆ ರೀತಿಯಾಗಿ ನಾವು ಅಂದ್ಕೊಳ್ಳುವಂಥದ್ದೇ ತಪ್ಪು. ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ, ಕಳಿಸುವಂತ ಸಂದರ್ಭದಲ್ಲೂ ಕೂಡ ಬಹಳ ಟಾರ್ಚರ್ ಅನ್ನ ಕೊಟ್ಟಿದ್ರು ಅನ್ನುವಂಥದ್ದನ್ನ ಖುದ್ದು ಆ ಪೈಲಟ್ ಹೇಳಿದ್ರು. ಆದ್ರೂ ಇಲ್ಲಿ TD ರಾಜೇಗೌಡರಿಗೆ ಅದು ಹೇಗೆ ಪ್ರಧಾನಿ ಇಮ್ರಾನ್ ಖಾನ್ ಬಹಳ ಸೌಜನ್ಯದ ವ್ಯಕ್ತಿ ಅಂತ ಕಾಣಿಸ್ತಾರೋ ಗೊತ್ತಿಲ್ಲ. ಭಯ ಇದ್ದಿದ್ರೆ ಆಮೇಲೆ ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಪಾರ್ಲಿಮೆಂಟ್ಗೆ ಗುಂಡು ಹೊಡಿತಾ ಇದ್ರು ಅಂದ್ರೆ ಅವ್ರಿಗೇನಾದ್ರೂ ನಮ್ಮ ಮೇಲೆ ಭಯ ಅನ್ನುವಂಥದ್ದು ಏನಾದ್ರೂ ಇದ್ದಿದ್ರೆ ಅವ್ರು ನೇರವಾಗಿ ಬಂದು ಪಾರ್ಲಿಮೆಂಟ್ಗೆ ಗುಂಡು ಹೊಡಿತಾ ಇದ್ರು. ಬಟ್ ಅವರಿಗೆ ಸೌಜನ್ಯಯುತವಾಗಿ ಬಹಳ ಸಜ್ಜನ ವ್ಯಕ್ತಿಯಾಗಿದ್ದಂಥ ಕಾರಣಕ್ಕಾಗಿ ಅವರು ಕಳಿಸ್ಕೊಟ್ರು ಅಂತ ಶೃಂಗೇರಿ ಶಾಸಕ, ಕಾಂಗ್ರೆಸ್ ಶಾಸಕ TD Rajegowda ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದೇ ಸಹಜವಾಗಿ ಟೀಕೆಗೆ ಗುರಿ ಆಗಬಹುದಾದಂತಹ ಶಾಸಕರ ಹೇಳಿಕೆ TD ರಾಜೇಗೌಡರು. ಆಮೇಲೆ ಮೊನ್ನೆ ನಾವು ಗಮನಿಸಿದ್ವಿ, ಹೌದು ಪ್ರತಿಯೊಬ್ರು ಕೂಡ ಹೇಳ್ತಾರೆ ಪ್ರಧಾನ ಅಂದ್ರೆ ಈ ವಿರೋಧಿಗಳು ಪ್ರಧಾನಿ Narendra Modi ಅವರನ್ನು ಟೀಕಿಸುವಂತ ಭರದಲ್ಲಿ ಸೈನಿಕರು ಮಾಡಿದ್ದನ್ನೆಲ್ಲ ನಾನ್ ಮಾಡಿದೆ ಅಂತ ಹೇಳ್ಕೊಂಡು ಇವರೆಲ್ಲ ಮುಂದೆ ಹೋಗ್ತಾರೆ, ಬಟ್ ಸೈನಿಕರಿಗೆ ಸಿಗ್ಬೇಕಂತದನ್ನೆಲ್ಲ ಇವರು ಎನ್ಕ್ಯಾಶ್ ಮಾಡ್ಕೊಳ್ತಾ ಇದಾರೆ ಅಂತ ಹೇಳಿದ್ರು. ಬಟ್ ಪಾಕಿಸ್ತಾನದ ಪ್ರಧಾನಿ ಹೊಗಳುವಂತ ಅವಶ್ಯಕತೆ ಏನಿತ್ತು? ಹಾಗಾದ್ರೆ ಏನ್ ಹೇಳಿದ್ರು TD Rajegowda ಅವರು? ಮೊದಲಿಗೆ ಅದನ್ನ ನೋಡ್ಕೊಂಬರೋಣ ಬನ್ನಿ.
ಮೇಲಾದಂತ ಪುಲ್ವಾಮಾದಲ್ಲಾದಂತ ದಾಳಿ, ಮೊನ್ನೆ ಯಾರೋ ನಮ್ಮ ಒಬ್ಬ ಲೋಕಸಭಾ ಸದಸ್ಯರು ಹೇಳ್ತಾ ಇದ್ರು, ಗೋವಾದಿಂದ 2 ಬಾಟ್ಲಿ ವಿಸ್ಕಿ ತರಕಾಗಿದೆ, ಕಾರಲ್ಲಿ ಇಟ್ಕೊಂಡು ಬಂದು ಹಿಡಿತಾರೆ. 2 ಬಾಟ್ಲಿ ವಿಸ್ಕಿ ಕಾರಲ್ಲಿ ತಗೊಂಡು ಬಂದು ಹಿಡಿದು ಕಿತ್ಕೊಂಡು ದಂಡ ಹಾಕ್ತಾರೆ. 350 ಕೆಜಿ RDX ಆ ಭದ್ರತೆ ಇರ್ತಕ್ಕಂಥ ಭಾಗದಲ್ಲಿ ತಾಂಡ ಜೀಪಲ್ಲಿ ತುಂಬಿಕೊಂಡು ಬಸ್ಸಿಗೆ ಹೊಡೆದು ನಮ್ಮ ಸೈನಿಕರನ್ನ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಗಿತ್ತು ನಿಮ್ಮ ಭದ್ರತೆ? ಎಲ್ಲೋಗಿತ್ತು 56 ಇಂಚಿನ ಎದೆ? ಎಲ್ಲೋಗಿತ್ತು ಮೋದಿಯ ಶೌರ್ಯ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಕೇಳಬೇಕ ಬೇಡವಾ? ಪುಲ್ವಾಮಾ ದಾಳಿ ಬಗ್ಗೆ ನಾವು ಮಾತಾಡ್ಬೇಕ ಬೇಡವಾ? ಇವತ್ತು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಮಾಡಿ ಇಡೀ TV 24x7 ಅಂದ್ರೆ 24 ಗಂಟೆ 7 ದಿನ 24x7 ತೋರಿಸಿ ಪಾಕಿಸ್ತಾನ ಗಡ್ಡಗಡ ಅಂತ ತೋರ್ಸೋದೊಂದು ಬಿಟ್ರೆ ಮೋದಿ ನೋಡಿದ ಕೂಡ ಪಾಕಿಸ್ತಾನ ಹೆದರುತ್ತೆ ಅಂತ. ಮೋದಿ ನಿಮ್ಮನ್ನ ನೋಡೋದಲ್ಲ, ನಮ್ಮ ಸೈನಿಕರನ್ನ, ನಮ್ಮ ದೇಶದ ಜನರನ್ನ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಭಾವನೆಗೆ ಬೇರೆ ದೇಶಗಳು ಬೆಲೆ ಕೊಡ್ತೇವೆ ಹೊರತು ನಿಮ್ಮ ಹೆದರಿಕೆಗಲ್ಲ. ಇವತ್ತು ಇಮ್ರಾನ್ ಖಾನ್ ಒಬ್ಬ ಸಜ್ಜನ ಸೌಮ್ಯ ವ್ಯಕ್ತಿತ್ವ ಹೊಂದಿರತಕ್ಕಂಥವನು. ನಮ್ಮ ಯುದ್ಧ ವಿಮಾನ ಭಾರತ ಅಲ್ಲಿ ಹೋಗಿ ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಪತನ ಆಗಿ ಪೈಲಟ್ ಕೆಳದಿದ್ದ ನಮ್ಮ ದೇಶಕ್ಕೆ ವಾಪಸ್ ಗೌರವ ಕಳಿಸ್ಕೊಡ್ತಾರೆ ಅಂತಂದ್ರೆ ಅದು ಸೌಜನ್ಯ, ಬೈಕ್ ಅಲ್ಲ. ಭಯ ಇದ್ದಿದ್ರೆ ನಿಮ್ ಪಾರ್ಲಿಮೆಂಟಿಂದ ಗುಂಡು ಹೊಡೆದು ನೀವು ಅಧಿಕಾರದಲ್ಲಿದ್ದ ಗುಂಡು ಹೊಡೆದ್ರು ಸೈನಿಕರು. ನೀವು ಅಧಿಕಾರದಲ್ಲಿದ್ದ ಉಗ್ರಗಾಮಿಗಿರ್ತಾಡ ಕಂದಹಾರಿ ವಿಮಾನದಲ್ಲಿ ಬಿಟ್ಟು ಬಂದ್ರಿ. ಅಕ್ಷರಧಾಮಕ್ಕೆ ದಾಳಿ ಆಯ್ತು ನೀವಿದ್ದಾಗ, ಪಾರ್ಲಿಮೆಂಟ್ ಮೇಲೆ ದಾಳಿ ಆಯ್ತು ನೀವಿದ್ದಾಗ.
ಇದು TD Rajegowda ಮಾತನಾಡಿದಂಥ ಸಂದರ್ಭದಲ್ಲಿ ನಾವು ನೋಡಿದ್ವಿ, ಅವರು ಹಿಂದೆ ಪೈಲಟ್ ಅಭಿನಂದನ್ ಅವರನ್ನ ದೇಶಕ್ಕೆ ವಾಪಸ್ ಕಳಿಸ್ಕೊಟ್ಟಿದ್ದು ಅದೊಂದು ರೀತಿ ಪಾಕ್ ಪ್ರಧಾನಿಯವರು ಮಹಾ ಸೌಜನ್ಯ ತೋರಿಸಿದ್ರು ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ನಮ್ಮ ಜೊತೆಗೆ ಆ ಭಾಗದ ಮಾಜಿ ಶಾಸಕರಾಗಿರುವಂತಹ ಜೀವರಾಜ್ ಅವರು ಸಂಪರ್ಕದಲ್ಲಿದ್ದಾರೆ. ಜೀವರಾಜ್ ಅವರೇ, ನಿಮ್ಮ ಕ್ಷೇತ್ರದ ಶಾಸಕರು TD Rajegowda ಅವರು ಮಾತನಾಡಿರುವಂತ ಮಾತನ್ನ ನೀವು ಕೇಳಿಸ್ಕೊಂಡ್ರ? ಒಪ್ತೀರಾ ಅವ್ರ ಮಾತನ್ನ? ಏನ್ ಕತೆ?
ಕೇಳಿದೆ, ನಿಮ್ಮ ಟಿವಿಯಲ್ಲೇ ನೋಡಿದೆ.
ಹಾ ಹಾ
ನನಗೆ ಬಹಳ ಆಶ್ಚರ್ಯ ಮತ್ತು ಇಂಥ ಶಾರದೆಯ ಪವಿತ್ರ ಕ್ಷೇತ್ರದಲ್ಲಿ ಪವಿತ್ರವಾದಂತಹ ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಇಂಥ ಮಾತಾಡಿದ್ರು ಅನ್ನುವಂಥದ್ದು ಅತ್ಯಂತ ನೋವು ತರುವಂತ ಸಂಗತಿ. ನಮ್ಮ ಶಾಸಕರು ಮಾತನಾಡ್ತಾ ಏನು ಅವರು ಟೀಕಿಸುವ ಭರದಲ್ಲಿ ಉಮೇದ್ನಲ್ಲಿ ಎಲ್ಲ ಮಾತಾಡಿದ್ದಲ್ಲ, ಇದು ಇತ್ತೀಚೆಗೆ ಕಾಂಗ್ರೆಸ್ನವರಿಗೆ ಫ್ಯಾಷನ್ ಆಗಿದೆ. ಅದರಲ್ಲೂ ಕೆಲವು ವೋಟ್ ಬ್ಯಾಂಕಿನ ಮೇಲೆ ವೋಟನ್ನ ತಗೊಳ್ಳುವಂತ ಒಂದೇ ಒಂದು ಕಾರಣಕ್ಕಾಗಿ ಓಟಿಗಾಗಿ ಮಾತನಾಡ್ತಾ ಇರುವಂತದ್ದು ಅಂತ ನನಗನ್ಸುತ್ತೆ. ಈ ಅವರು ಏನನ್ನಾದ್ರೂ ಹೇಳಿ, ಬೇರೆ ನಮ್ಮನ್ನ ಟೀಕಿಸ್ಲಿ, ಉಳಿದಿದ್ದು ಹೇಳಿ, ಎಲ್ಲ ಹೇಳಿ, ಆದ್ರೆ ಯಾವಾಗ ದೇಶದ್ರೋಹದ ಪದಗಳನ್ನ ಮಾತನಾಡ್ತಾರೆ ಆಗ ನಾವೆಲ್ಲ ಗಂಭೀರವಾಗಿ ಗಮನಿಸಬೇಕಾಗ್ತದೆ. ಅವರು ಪಾಕಿಸ್ತಾನದ ಇಮ್ರಾನ್ ಖಾನ್ರನ್ನ ಸರಳ ಸಜ್ಜನ ಅಂತ ಹೇಳ್ತಾರೆ ಅಂತಂದ್ರೆ ಅವರ ಮಾನಸಿಕ ಸ್ಥಿತಿಯನ್ನ ನೋಡ್ಕೋಬಹುದು. ಅವರು ಮುಂದುವರೆದ ಭಾಗ ಮತ್ತೆ ಮಾತಾಡ್ತಾರೆ, ಲಕ್ಷಾಂತರ ಜನ ಸೇರಿ ಮಸೀದಿಯನ್ನ ಕೆಡಗಿದ್ರು ಅಂತ. ಯಾರು ಎಲ್ಲೂ ಮಸೀದಿಯನ್ನ ಕೆಡಗಿಲ್ಲ, ವಿವಾದಾತ್ಮಕ ಕಟ್ಟಡವನ್ನ ಆಗ ಕೆಡಗಿದ್ರು ಅಂತ ಹೇಳ್ತಾರೆ ಬಿಟ್ರೆ ಅದನ್ನು ಯಾರು ಕೆಡಗಿದ್ರು ಏನು ಇದಿಲ್ಲ. ಇಲ್ಲಿ ಯಾವುದೇ ಮಸೀದಿ ಅಂತ ಹೇಳುವಂತದ್ದಕ್ಕೆ ಯಾರದೇ ವ್ಯಕ್ತಿಯ ಹೆಸರು ಇರಲ್ಲ.
ಆದ್ರೆ ಜೀವರಾಜ್, ಈ ಮಾತನ್ನು ಹೇಳುವಂತ ಟೈಮಲ್ಲಿ ಸಹಜವಾಗಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಒಂದಷ್ಟು ಲೆಕ್ಕಾಚಾರ ಹಾಕೊಂಡಿರ್ತಾರೆ. ಇವ್ರನ್ನ ಹೊಗಳಿದ್ರೆ ನಮ್ಗೆ ಇದು ಲಾಭ, ಅವ್ರನ್ನ ತೆಗಳಿದ್ರೆ ಇದು ಲಾಭ ಅಂತ. ಇಲ್ಲಿ ಇಮ್ರಾನ್ ಖಾನ್ ಅವರನ್ನ ಹೊಗಳಿದ್ರೆ ಇವ್ರಿಗೇನ್ ಲಾಭ ಅಂತ ಇವ್ರ ಲೆಕ್ಕಾಚಾರ ಇರ್ಬೋದು ಅಂತ.
ಇಲ್ಲ, ಅವರೆಲ್ಲರೂ ಈ ದೇಶದಲ್ಲಿರುವಂತ ಮುಸಲ್ಮಾನರನ್ನ ಸ್ವಲ್ಪ ಅನುಮಾನ ದೃಷ್ಟಿಯಿಂದ ನೋಡ್ತಾರೆ ಅಂತ ನಂಗೆ ಅನ್ಸುತ್ತೆ. ಈ ದೇಶದ ಮುಸಲ್ಮಾನರು ಕೂಡ ಭಾರತೀಯರೇ, ಅವ್ರಿಗೆ ಕೂಡ ಪಾಕಿಸ್ತಾನದಲ್ಲಿ ಹತ್ಯೆ ಆದಾಗ ಅವ್ರು ಅದನ್ನ ಸಂಭ್ರಮಿಸ್ತಾರೆ. ಭಾರತದ ಇವರು ಪಾಕಿಸ್ತಾನದ ಉಗ್ರಗಾಮಿ ಹತ್ಯೆ ಆದ್ರೆ ಇಲ್ಲಿರೋ ಮುಸ್ಲಿಮರು ಸಂಭ್ರಮನೆ ಪಡ್ತಾರೆ, ಯಾಕಂದ್ರೆ ದೇಶಭಕ್ತರಿದ್ರೆ. ಇವರು ಅವ್ರನ್ನ ಒಡೆದು ಪಾಕಿಸ್ತಾನ ಮುಸ್ಲಿಮರು ಅಂದ್ರೆ ಪಾಕಿಸ್ತಾನ ಅನ್ನುವಂತ ಮನಸ್ಥಿತಿಗೆ ಇವ್ರು ಹೋಗ್ತಾ ಇದ್ದಾರಾ ಅಂತ ನನಗೆ ಇವರು ಈ ಸಮಾಜವನ್ನು ಒಡೆಯುವಂತ ಕೆಲಸವನ್ನ ಇವರೇ ಮಾಡ್ತಾ ಇದ್ದಾರೆ ಅಂತ ನಂಗೆ ಅನ್ಸುತ್ತೆ. ಇಲ್ಲದೆ ಇದ್ರೆ ಎಲ್ಲಾದ್ರೂ ಆಶ್ಚರ್ಯ.
ಜೀವರಾಜ್ ಅವರೇ, ಜಸ್ಟ್ ಹೋಲ್ಡ್. ಜೀವರಾಜ್ ಅವರೇ, ನಾನು ನಿಮ್ ಜೊತೆಗೆ ಮಾತನಾಡ್ತೀನಿ. ನಮ್ಮ ಜೊತೆಗೆ ಸ್ವತಃ ರಾಜೇಗೌಡ ಅವರೇ ಸಂಪರ್ಕದಲ್ಲಿದ್ದಾರೆ. ರಾಜೇಗೌಡ ಅವರೇ, ನೀವು ಮೋದಿ ಅವರನ್ನ ತೆಗಳ್ತಾ ಇದ್ರಿ, ಆ ಭರದಲ್ಲಿ ಪಾಕ್ನ ಪ್ರಧಾನಿಯನ್ನ ಹೊಗಳಬೇಕಾದಂತ ಅವಶ್ಯಕತೆ ಇತ್ತಾ?
ಪಾಕ್ ಪ್ರಧಾನಿ ನಾನು ಹೊಗಳಿದ್ದಲ್ಲ. ಆ ಯುದ್ಧ ಇದ್ರಲ್ಲಿ ಯುದ್ಧ ಮಾಡಿದ್ರಲ್ಲ, ಟೆರರಿಸ್ಟ್ ಹೊಡೆದಾಕ್ದಾಗ ನಮ್ಮ ಒಬ್ಬ ಪೈಲಟ್ ಹೋಗಿ ಅದು ಸಿಗಾಕೊಂತಾರೆ.
ಹೌದು,
ಸಿಗಾಕೊಂಡಾಗ ನಾವೆಲ್ಲ ಒಂಥರ ಆತಂಕದಲ್ಲಿ ಇರ್ತೀವಿ, ತುಂಬಾ ಆತಂಕ ಆಗಿರ್ತದೆ ನಮಗೆ. ಸಿಗಾಕೊಂಡಿರೋ ವಿಚಾರ ಗೊತ್ತಾದ್ಮೇಲೆ ಅವರನ್ನ ಸುರಕ್ಷತೆಗೆ ವಾಪಸ್ ಕಳ್ಸಿರಲ್ಲ, ಅದು ಇಮ್ರಾನ್ ಖಾನ್ ದೊಡ್ಡತನ, ಇಮ್ರಾನ್ ಮತ್ಸದ್ದಿ ನಾಯಕ ಅಂತ ಹೇಳಿದ್ರೆ ಹೊರತು ಪಾಕಿಸ್ತಾನ ಹೊಗಳಿದ್ದಲ್ಲ.
ಬಟ್ ಇಲ್ಲಿ ಆ ಸಂದರ್ಭದ ಸನ್ನಿವೇಶ ನಿಮ್ ಗಮನಕ್ಕೆ ಬಂದಿತ್ತು ಅಂತ ಕಾಣಿಸುತ್ತೆ.
ಇಮ್ರಾನ್ ಖಾನ್ ಒಬ್ಬ ಪ್ರಧಾನಮಂತ್ರಿ ನಡವಳಿಕೆಗಳನ್ನು ಹೊಗಳಿದ್ದೀನಿ ಅಷ್ಟೇ.
ಅವತ್ತು ಅಕಸ್ಮಾತ್ ಏನಾದ್ರೂ ಅಭಿನಂದನ್ ಅವರನ್ನ ಕಳಿಸ್ಕೊಡದೆ ಹೋಗಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಎಂತಹ ಸ್ಥಿತಿಯಲ್ಲಿ ಇರ್ತಾ ಇತ್ತು ಅನ್ನೋದು ನಮ್ ಗಮನಕ್ಕೆ ಗೊತ್ತಿರುವಂತ ವಿಚಾರನೆ. ಬಟ್ ಕಳಿಸ್ಕೊಡುವಂತ ಸಂದರ್ಭದಲ್ಲೂ ಬಹಳ ಟಾರ್ಚರ್ ಕೊಟ್ಟಿದ್ರು ಅಂತ ಸ್ವತಃ ಅಭಿನಂದನ್ ಅವರೇ ಹೇಳಿದ್ರು, ಮಾನಸಿಕವಾಗಿ ಬಹಳ ನನ್ಗೆ ಟಾರ್ಚರ್ ಕೊಟ್ಟಿದ್ರು ಅಂತ.
ಹೌದು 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 ಹೌದು, ಅದು ಸಾರ್ವಜನಿಕರು ಸಾರ್ವಜನಿಕರು ಅಂತ ಹೇಳ್ತಾರೆ.
ಅದು ಎಲ್ಲಿ ಸೌಜನ್ಯತೆ ಅವರಲ್ಲಿ ಕಾಣಿಸ್ತು ನಿಮ್ಗೆ? ಹೇಳಿ ಹೇಳಿ.
ಪತ್ರಿಕೆಲ್ಲ ಅವತ್ತು ಬಂದಾಗ ಅವ್ರಿಗೆ ಟಾರ್ಚರ್ ಮಾಡೋದು ಪಬ್ಲಿಕ್ಸ್, ಅಲ್ಲಿ ಆರ್ಮಿಯವ್ರು ತಡೆದ್ರು, ಅದನ್ನ ಟಾರ್ಚರ್ ಮಾಡ್ತಿದ್ದು ತಡೆದ್ರು ಅಂತಲೂ ತಮ್ಮ ಮಾಧ್ಯಮಗಳ ಮುಖಾಂತರನೇ ಬಂದಿದೆ.
ಆ ನಂತರದಲ್ಲಿ ಅಲ್ಲಿರುವಂತಹ ಸೈನಿಕರು ಅಥವಾ ಅಲ್ಲಿರುವಂತಹ ಸೈನ್ಯಕ್ಕೆ ಸಂಬಂಧಪಟ್ಟಂತಹ ಆರ್ಮಿ ಚೀಫ್ಗಳು ಕೂಡ ಇವರಿಂದ ಬಹಳ ಇನ್ಫಾರ್ಮೇಶನ್ ಪಡೆಯೋದಕ್ಕೆ ಪ್ರಯತ್ನ ಪಟ್ಟರು ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳಿದ್ದಾರೆ. ಅದ್ ನಿಮ್ಗೆ ಸೌಜನ್ಯತೆ ಇಮ್ರಾನ್ ಖಾನ್ ಅವ್ರದ್ದು ಎಲ್ಲಿ ಕಾಣಿಸ್ತು?
ಈಗ ನಮಗೆ ಹೇಗೆ ಈಗ ಹಾಗೆ ನೋಡಿದ್ರೆ ಪಾಕ್ ಪ್ರಧಾನಿನೇ ಮೋದಿ ಮತ್ತೆ ಪ್ರಧಾನಮಂತ್ರಿ ಆದ್ರೆ ನಮ್ದೇನಿಲ್ಲ ಒಳ್ಳೇದು ಸಹಕಾರ ಇರ್ತದೆ ನಮ್ದು ಅಂತಾನು ಮಾತಾಡಿದ್ದಾರೆ. ಅದನ್ನು ಪ್ರಶ್ನೆ ಮಾಡ್ಬೋದು ನಾವು.
ಪದೇ ಪದೇ ಅಪ್ರಚೋದಿತ ದಾಳಿ ಆಗ್ತಾ ಇರುತ್ತೆ.
ಹಾಗೆ ಇವ್ರಿಗಿಬ್ರಿಗೂ ಅಂಡರ್ಸ್ಟ್ಯಾಂಡ್ ಇದೆ, ಒಳ ಒಪ್ಪಂದ ಇರ್ಬೋದು ಮೋದಿಜಿ ಅವ್ರಿಗೂ ಮತ್ತು ಪಾಕ್ ಪ್ರಧಾನಿಗೂ ಒಳ ಒಪ್ಪಂದ ಇರ್ಬೋದು ಅಂತೇಳಿ ನಮಗೂ ಅನುಮಾನ ಶುರು ಆಗ್ತದೆ ಆ ರೀತಿ ಪ್ರಶ್ನೆ ಮಾಡಿದಾಗ.
ಆ ಅನುಮಾನ ಇದ್ದಾಗ ಮತ್ತೆ ಹೇಗೆ ನೀವು ಹೊಗಳಕ್ ಸಾಧ್ಯ? ಆ ಅನುಮಾನ ಇದ್ರೆ ಹೇಗೆ? ಯಾಕಂದ್ರೆ ಪದೇ ಪದೇ ಅಪ್ರಚೋದಿತ ದಾಳಿ ಆಗ್ತಾ ಇರುತ್ತೆ. ಮಸೂದ್ ಅಜರ್ನನ್ನು ಕೂಡ ಅವರು ಇನ್ನೂ ಕೂಡ ಜಾಗತಿಕವಾಗಿ ಟೆರರಿಸ್ಟ್ ಅಂತ ಹೇಳಿ ಅವ್ರು ಘೋಷಣೆ ಮಾಡೋದಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ.
ಈಗ ಮೋದಿಯವರು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ
ಮೊನ್ನೆ Pulwama Attack ಇದನ್ನೆಲ್ಲೂ ಕೂಡ ತಲೆಗಟ್ಟೋದಕ್ಕೆ ಇಮ್ರಾನ್ ಖಾನ್ ಅವ್ರಿಗೆ ಸಾಧ್ಯ ಆಗಿಲ್ಲ. ಅಂತಂದ್ರೆ ಅವ್ರದ್ದು ಏನ್ ಸೌಜನ್ಯ ಕಂಡ್ರಿ ಅವರಲ್ಲಿ?
ಮೋದಿಯವರು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ ಸೈನಿಕರ ಮೇಲೆ ಯಾವುದೇ ರೀತಿಯ ದಾಳಿ ಮಾಡಕ್ ಬಿಡೋದಿಲ್ಲ, ಒಂದು ತಲೆ ನಮ್ದು ಅವ್ರು ತೆಗೆದು 10 ತಲೆ ತರ್ತೀವಿ ಅಂತೆಲ್ಲ ಬಹಳ ದೊಡ್ಡದಾಗಿ ಆಕ್ರೋಶಕಾರಿ ಭಾಷಣ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಮೋದಿ ಅವಧಿನಲ್ಲಿ ನಮ್ ಸೈನಿಕರು ಬಹಳಷ್ಟು ಜನ ಜೀವ ತೆತ್ತಿದ್ದಾರೆ, ಮಾರಣ ಹೋಮ ಆಗಿದೆ ಗಡಿ ಭಾಗದಲ್ಲಿ, ಅದ ಸಿವಿಲಿಯನ್ ಕೂಡ ಸತ್ತೋಗಿದ್ದಾರೆ.
ಹ್ಮ್ ಎಗೈನ್ ಅದಕ್ಕೆಲ್ಲ ಕಾರಣ ಪಾಕಿಸ್ತಾನ, ಅಲ್ಲಿನ ಪ್ರಧಾನಿ ಕೂಡ ಅದಕ್ಕೆ ಸಪೋರ್ಟ್ ಕೊಟ್ಟಿರೋದಲ್ವಾ?
ಆ ನೋವಿದೆ ನಮ್ಮೆಲ್ರಿಗೂ. ಅದಕ್ಕೋಸ್ಕರ ಈಗ ಒಬ್ಬ ಯಾವ ಆಕ್ರೋಶ ಮಾತಾಡ್ಬೇಕಾದ್ರೆ ತಡಿಬೋದಿತ್ತು. ಅವತ್ತಿನ ನಿರಂತರವಾಗಿ ನಮ್ಮ ಸೈನಿಕರ ಮೇಲೆ ದಾಳಿ ಆಗ್ತಾ ಇದೆ. ಪುಲ್ವಾಮಾ ದಾಳಿ ಆಯ್ತು, ಆಮೇಲೆ ಪಠಾನ್ಕೋಟ್ ದಾಳಿ ಆಯ್ತು, ಇವರಿದ್ದಾಗ್ಲೇ ಪಾರ್ಲಿಮೆಂಟ್ ಮೇಲೆ ದಾಳಿ ಆಯ್ತು.
ಹೌದು ಹೌದು.
ತಡಿಬೋದಿತ್ತು ಅಂತ ಅಷ್ಟೇ, ತಡಿಬೋದಿತ್ತು. ಪೂರ ನಾನೇ ಮಾಡಿದೆ ಅಂತ ಹೇಳ್ತಾರೆ, ನಮ್ಮ ಸೈನಿಕರು ಮಾಡಿರೋದು ಅದು.
ಅಲ್ಲ, ಎಗೈನ್ ಅದೇ ಹೇಳೋದು, ಈಗ ಮೊನ್ನೆ ಆಗಿರೋ ಒಂದಷ್ಟು ಅಟ್ಯಾಕು, ಮೊನ್ನೆ ಆಗಿಷ್ಟು ಒಂದು ಬೆಳವಣಿಗೆಗೆ ಎಗೈನ್ ಇಂಡೈರೆಕ್ಟ್ ಆಗಿ ಕಾರಣ ಇಮ್ರಾನ್ ಖಾನ್ ಅವರೇ ಆಗ್ತಾರೆ.
ಪೂರ ನಾನೇ ಯುದ್ಧ ಮಾಡಿದ ರೀತಿ ಬಿಂಬಿಸ್ತಾರೆ.
ಅವ್ರು ಹೆಂಗ್ ಹೊಗಳ್ತಾರೆ ಜನ ಅಂತ ಹೇಳ್ಕೊಂಡು, ಅಥವಾ ಅದು ಹೆಂಗ್ ಹೊಗಳಿ ಏನ್ ರಾಜಕೀಯ ಲಾಭ ಇದರಿಂದ ಅಂತ ಪ್ರಶ್ನೆ ಮಾಡ್ತಾರೆ.
ನಾನು ಆ ಪರ್ಟಿಕ್ಯುಲರ್ ನಮ್ಮ ಒಬ್ಬ ಪೈಲಟ್ ಸಿಗಾಕೊಂಡಾಗ, ಅಭಿನಂದನ್ ಸಿಗಾಕೊಂಡಾಗ ಇಡೀ ಅವ್ರ ಕುಟುಂಬ ಎಲ್ಲ ಒಂದ್ ರೀತಿ ಇಡೀ ದೇಶನೇ ಆತಂಕದಲ್ಲಿತ್ತು. ಓ ಏನಾಗ್ತದೇನೋ ಅಂತ. ಅದನ್ನು ಸುರಕ್ಷಿತವಾಗಿ ಬಿಟ್ಟು ಕಳ್ಸಿರಲ್ಲ, ಖುಷಿ ನಮಗಿದೆ, ಆ ಸಂತೋಷ ಇದೆ.
ಬಟ್ ಅದರಲ್ಲಿ ಭಾರತದ ರಾಜತಾಂತ್ರಿಕ ನಡೆ ಕೂಡ ಬಹಳ ಚೆನ್ನಾಗಿತ್ತು ಅಂತ ಹೇಳ್ತಾರೆ.
ಏನ್ ಹೇಳಿ
ರಾಜತಾಂತ್ರಿಕವಾಗಿ ಭಾರತ ಪ್ರದರ್ಶಿಸಿದಂತ ಒಂದಷ್ಟು ನಡವಳಿಕೆನೂ ಕೂಡ ತೆಗೆದುಕೊಂಡು ಬರೋ ಕರ್ಕೊಂಡ್ ಬರೋಕ್ ಸಾಧ್ಯ ಆಯ್ತು ಅಂತ. ಇಮ್ರಾನ್ ಖಾನ್ ಅವ್ರ ಮೇಲೆ ಅಂತ ಪ್ರೆಷರ್ ಇತ್ತು ಆ ಟೈಮ್ನಲ್ಲಿ, ಅವ್ರು ಕಳಿಸದೆ ಬೇರೆ ಮಾರ್ಗನೇ ಅವ್ರಿಗೆ ಇರ್ಲಿಲ್ಲ.
ಅಲ್ಲಿ ಏನೇ ಪ್ರೆಷರ್ ಇರ್ಲಿ, ಒಬ್ಬ ಟೆರರಿಸ್ಟ್ ಆಗಿ ಈಗ ನನ್ನ ಮೇಲೆ ಒಬ್ಬ ದಾಳಿ ಮಾಡಕ್ ಬಂದಾಗ ನಾನು ನ್ಯಾಚುರಲಿ ಅವನಿಗೆ ಹಿಂಸೆ ಕೊಡೋ ಒಂದು ಇದನ್ನು ತಗೊಂತೀನಿ. ಬಟ್ ನಾನು ಗೌರವಕ್ಕೆ ಕಳ್ಸಿಕೊಟ್ಟಾಗ ನನ್ನ ಹಿಂಸನ ಅಂತ ನಾನು ತಿಳ್ಕೊಂಡಿರೋದು, ನನ್ನ ದೊಡ್ಡತನ ಅದು ಅಂತೇಳಿ ಅವ್ರ ಗೌರವತೆ ಕಳ್ಸಿಕೊಟ್ಟಲ್ಲ, ಅದು ನಮ್ಮ ಪಾಕ್ ಪ್ರಧಾನಿ ಇದು ದೊಡ್ಡ.
ಅಲ್ಲ, ಒಂದ್ ಸೆಕೆಂಡ್, ಬಹುಶಃ ಇಲ್ಲ. ಇನ್ನೊಂದು ವಿಚಾರ ಅಂದ್ರೆ ರಾಜೇಗೌಡ ಅವರೇ, ಸಹಜವಾಗಿ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ರಾಜಕೀಯವಾಗಿಯೂ ಕೂಡ ಬಹಳ ಚರ್ಚೆ ಆಗ್ತಾ ಇದೆ.
ಯಾಕೆಂದ್ರೆ ಹಿಂದೆ ಇಮ್ರಾನ್ ಖಾನ್
ಇದು ಸಹಜವಾಗಿ ಬಿಜೆಪಿ ಅವ್ರು ಹೇಳ್ತಾ ಇದ್ರು, ಭಾರತದ ಮುಸಲ್ಮಾನರನ್ನು ಕೂಡ ಅನುಮಾನಿಸ್ತಾ ಇದ್ದಾರೆ ಕಾಂಗ್ರೆಸ್ರು, ಅದಕ್ಕೋಸ್ಕರ ಹೀಗೆ ಇಮ್ರಾನ್ ಖಾನ್ ಅವರ ವಿಚಾರ ಪ್ರಸ್ತಾಪ ಮಾಡ್ತಾ ಇದಾರೆ ಅಂತ.
ಅಲ್ಲಲ್ಲ, ನಾನು ಅದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಹಿಂದೆ ಇಂಡಿಯಾ ವರ್ಸಸ್
ನಮ್ಮ ಜೊತೆಗೆ ಜೀವರಾಜ್ ಅವರು ಕೂಡ ಮಾತನಾಡ್ತಾ ಇದ್ರು, ನಿಮ್ ಭಾಗದ ಶಾಸಕರೇ.
ಅಲ್ಲ, ಈಗ ಹಿಂದೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಕ್ರಿಕೆಟ್ ಆದಂತ ಸಂದರ್ಭದಲ್ಲಿ, ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಆದಂತ ಸಂದರ್ಭದಲ್ಲಿ ನಾವು
ಜೀವರಾಜ್ ಅವರೇ, ಒಪ್ತೀರಾ ಇವರು ಈ ಕೊಡ್ತಾ ಇರುವಂತ ಈ ಕೊಡ್ತಾ ಇರುವಂತ ವಿವರಣೆನ ಒಪ್ತೀರಾ ಜೀವರಾಜ್ ಅವರೇ?
ನೋಡಿ ನೋಡಿ ನೋಡಿ, ಅವರು ಮಾತನಾಡ್ತಾ ಇದ್ದಿದ್ದನ್ನ ಕೇಳಿದೆ ನಾನು.
ಕ್ರಿಕೆಟ್ ಅಭಿಮಾನಿ, ಕ್ರಿಕೆಟ್ ನೋಡ್ತಾ ಇರ್ಬೇಕಾದ್ರೂ ಕೂಡ ಇಮ್ರಾನ್ ಖಾನ್ ನಮ್ ದೇಶದ ಆಟಗಾರರ ಮೇಲೆ ಒಳ್ಳೆ ಗೌರವ,
ಹ್ಮ್
ಅವರ
ರೆಸ್ಪೆಕ್ಟ್ ಕೊಟ್ಟು ಬಿಹೇವ್ ಮಾಡೋರು, ಒಂಥರ ವಾಟಾಗಿ ನಡವಳಿಕೆ ಚೆನ್ನಾಗಿತ್ತು.
ಹ್ಮ್ ರಾಜೇಗೌಡ ಅವರೇ, ಜಸ್ಟ್ ರಾಜೇಗೌಡ ಅವರೇ, ರಾಜೇಗೌಡರ ಮಾತನಾಡ್ತೀನಿ ನಾನು ನಿಮ್ ಜೊತೆಗೆ.
ಹಾಗಾಗಿ ಆ ನಡವಳಿಕೆಯನ್ನು ನಾನು ತುಲನೆ ಮಾಡಿ ನಾನು ಹೇಳಿದ್ದು.
ಕರೆಕ್ಟ್, ಮಾತನಾಡ್ತೀನಿ ರಾಜೇಗೌಡರ. ಜೀವರಾಜ್ ಅವರೇ, ಒಪ್ತೀರಾ ಶಾಸಕರು ಕೊಟ್ಟಂತ ವಿವರಣೆಯನ್ನ?
ನೋಡಿ ಅವ್ರು ಮಾತನಾಡ್ತಾ ಇದ್ದಿದ್ದನ್ನ ಕೇಳ್ತಾ ಇದ್ದೆ ನಾನು.
ಹ್ಮ್
ಅವರಿಗೆ ನಾನು ಎಲ್ಲೋ ಈ ಸ್ಲಿಪ್ ಆಫ್ the tongue ಹೇಳಿದೆ ಅಂತ ಹೇಳುವಂತ ಅಭಿಪ್ರಾಯದಲ್ಲಿ ಅವರಿಲ್ಲ.
ಹ್ಮ್
ನಾನು ಈಗಲೂ ಆ ಮಾತಿಗೆ ಬದ್ಧನಾಗಿದ್ದೇನೆ ಅನ್ನುವಂಥದ್ದನ್ನೇ ಹೇಳ್ತಾ ಇದ್ದಾರೆ.
ಹ್ಮ್
ತುಂಬಾ ಸರಿ ಭಾಷಣಗಳಲ್ಲಿ ಕೆಲವು ಸರಿ ಉಮೇದ್ನಲ್ಲಿ ಒಂದೊಂದು ಪದಗಳು ಬಂದ್ಬಿಡೋದಿರುತ್ತೆ. ಆದ್ರೆ ಇವರು ನಾನು ಉಮೇದ್ನಲ್ಲಿ ಹೇಳಲಿಲ್ಲ, ಉದ್ದೇಶಪೂರ್ವಕವಾಗಿ ಹೇಳಿದ್ದೇನೆ ಮತ್ತು ಈಗಲೂ ನಾನು ಇಮ್ರಾನ್ ಖಾನ್ನ ಗೌರವಿಸ್ತಾ ಇದ್ದೀನಿ ಅಂತ ಹೇಳಿ ಕನೆಕ್ಷನ್ ಅನ್ನ ಯಾವ್ದೋ ಎರಡು ಬಾಟ್ಲು ವಿಸ್ಕಿಗೂ ಈ ಇದಕ್ಕೂ ಸ್ಫೋಟಕಕ್ಕೂ ಸಂಬಂಧ ಕೊಟ್ಟು ಅವ್ರನ್ನ ಬಹಳ ಗೌರವದಿಂದ ಕಳಿಸಿದ್ರು. ಇದನ್ನ ಪಠಾಣ್ ಕೋಟು ಕತೆ ಎಲ್ಲ ಹೇಳ್ತಾರೆ. ಬಹುಶಃ ಅವರಿಗೂ ಗೊತ್ತಿರ್ಲಿ, ಅವರ ಹಿಂದಿನ ಸರ್ಕಾರಗಳಲ್ಲಿ ಸೈನಿಕರ ಹತ್ಯೆ ಎಷ್ಟಾಗಿತ್ತು ಮತ್ತು ಹುತಾತ್ಮರು ಎಷ್ಟು ಸೈನಿಕರಾದ್ರು, ಈ ಸರ್ಕಾರ ಬಂದ ಮೇಲೆ ಎಷ್ಟು ಜನ ಸೈನಿಕರು ಹುತಾತ್ಮರಾದ್ರು ಮತ್ತು ಉಗ್ರಗಾಮಿಗಳನ್ನು ಎಷ್ಟು ಜನರನ್ನು ಹೊಡೆದ ಹಾಕಲಾಗಿದೆ ಅಂತ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಕೂಡ ಇವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಸೈನ್ಯಕ್ಕೆ ಕೊಟ್ಟ ಪರಮಾಧಿಕಾರ ಹಿಂಪಡಿತೀವಿ ಮತ್ತು ದೇಶದ್ರೋಹದ ಕೇಸ್ ಹಾಕಲ್ಲ ಅಂತ ನಾವು ಎಲ್ಲ ಮಾಧ್ಯಮಗಳಲ್ಲಿ ಇದರಲ್ಲಿ ನೀವೇ ಎಲ್ಲ ಹೇಳಿದ್ದೀರಿ, ನೋಡ್ತಾ ಇದ್ದೀವಿ. ಅಂದ್ರೆ ಇವ್ರು ಒಟ್ಟಾರೆಯಾಗಿ ಇವ್ರಿಗೇನಾದ್ರೂ ಮಾನಸಿಕವಾಗಿ ಇವ್ರ ತಲೆ ಒಳಗಡೆ ಇಮ್ರಾನ್ ಖಾನ್ ಹೊಗಳಿದ್ರೆ ಇಲ್ಲಿ ಓಟ್ ಬರುತ್ತೆ ಅನ್ನುವಂತ ಅಭಿಪ್ರಾಯಕ್ಕೆ ಏನಾದ್ರು ಬಂದಿದ್ರೆ ಇದರಂತ ದುರಂತ ಇನ್ನೊಂದಿಲ್ಲ.
ಹ್ಮ್
ಓಟಿಗಾಗಿ ನಾವೆಲ್ಲರೂ ದೇಶ ಇದ್ರೆ ನಾವು ಬದುಕ್ತೀವಿ, ದೇಶ ಮೊದಲನೇದು. ದೇಶನೇ ಇಲ್ಲದೆ ಇದ್ರೆ ಬದುಕದ್ ಹೆಂಗೆ? ಇವರಿಗೆ ನಿಮ್ಗೆ ಆಶ್ಚರ್ಯ ಕೊಡುತ್ತೆ, ಈಗಲೂ ನೀವು ಅಷ್ಟೆಲ್ಲ ಹೇಳಿದ ಮೇಲೂ ರಾಜತಾಂತ್ರಿಕ ನಡೆ, ಪ್ರಪಂಚದ ಎಲ್ಲ ದೇಶಗಳು ಮತ್ತು ವಿಶ್ವಸಂಸ್ಥೆ ಆದಿಯಾಗಿ ಚೈನಾ ಸ್ವಲ್ಪ ಹಿಂಗಂದ್ರೂ ಆಮೇಲೂ ಚೈನಾ ಭಾರತಕ್ಕೆ ಸಪೋರ್ಟ್ ಮಾಡಿದ್ದು, ಈ ಅಭಿನಂದನನ್ನ ವಾಪಸ್ ಕಳಿಸಿದ್ದು, ಅಭಿನಂದನ್ ಏನೇನ್ ಹೇಳಿದ್ರು ಎಲ್ಲ ಕೇಳಿದ ಮೇಲೂ ಇವ್ರು ಇಮ್ರಾನ್ ಖಾನ್ ಇವರಿಗೆ ಸಜ್ಜನರಾಗಿ ಮತ್ತು ಸೌಮ್ಯರಾಗಿ ಕಾಣ್ತಾರೆ ಅಂತಂದ್ರೆ ಈ ಇವ್ರ ಹತ್ರ ನಾವು ಮಾತಾಡೋದು ಸ್ವಲ್ಪ ಕಷ್ಟ.
ಹ್ಮ್ ಹ್ಮ್ Thank you, thank you, thank you Jeevaraj ಅವರೇ, thank you, thank you.
ಇವರು ಮಾನಸಿಕವಾಗಿ ಅವ್ರ ಸ್ಥಿತಿ ಕಷ್ಟ.
Rajegowda ಅವರೇ, ಹೌದಾ ಜೀವರಾಜ್ ಅವರು ಹೇಳಿದಾಗೆ ಏನಾದ್ರೂ ರಾಜಕೀಯ ಅಂತ ಲೆಕ್ಕಾಚಾರ ಇದೆಯಾ? ಇಮ್ರಾನ್ ಖಾನ್ ಅವರನ್ನ ಹೊಗಳಿದ್ರೆ ಇಂಥ ಪಂಗಡದಿಂದ ಮತ ಬರ್ಬೋದು, ಸಮುದಾಯದ ಮತ ಅಂತ?
ದೇಶದ
ರಾಜೇಗೌಡರ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ಬೋದಾ?
ಆಗಿದಾವೆ, ಯಾರು ರಾಜಕೀಯ ಬೆನಿಫಿಟ್ ಯಾರು ತಗೊಂತ, ಬಟ್ ಅಂತ ಒಂದು
ಹಾ ಹ್ಮ್
ಎರಡು ಬಾಟ್ಲಿ ವಿಸ್ಕಿ ಕಷ್ಟ ಆಗ್ತದೆ, ಅದಿಲ್ಲ ಅಂತ ಸಂದರ್ಭದಲ್ಲಿ 350
ಕರೆಕ್ಟ್, ಆ ಮತನ್ನ ಒಪ್ತೀವಿ ರಾಜೇಗೌಡರ, ಖಂಡಿತವಾಗಿಯೂ ಅಲ್ಲಿ ನಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅನ್ನೋದನ್ನ ನಾವು ಒಪ್ತೀವಿ.
ಮಾಡ್ತಾರೆ ಅಂದ್ರೆ ಫೇಲ್ಯೂರ್, ಅದು
350 ಕೆಜಿ RDX ಅದು ಹೆಂಗ್ ಬಂತು ಅನ್ನುವಂಥದ್ದು ಈಗಲೂ ಕೂಡ ಯಕ್ಷ ಪ್ರಶ್ನೆ. ಆದ್ರೆ ನಾನು ಅದೇ ಹೇಳ್ತಾ ಇರೋದು, ಪದೇ ಪದೇ ಅಪ್ರಚೋದಿತ ದಾಳಿಯನ್ನ ಮುಂದುವರಿಸ್ತಾ ಇದ್ದಾರೆ. ಈಗಲೂ ಕೂಡ ನಮ್ಮ ಯೋಧರನ್ನ ಹತ್ಯೆ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಸೈನಿಕರು. ಮಸೂದ್ ಅಜರ್ನ ವಿಚಾರವಾಗಿ ಅವ್ರು ಇನ್ನೂ ಸ್ಪಷ್ಟವಾದಂತ ನಿಲುವಿಗೆ ಬರ್ತಾ ಇಲ್ಲ. Pulwama Attack ಇದೆಲ್ಲ ಕೂಡ ಇಮ್ರಾನ್ ಖಾನ್ ಅವರ ಟೈಮ್ನಲ್ಲೇ ಆಗ್ತಾ ಇದ್ರು ಕೂಡ ಅವ್ರು ಹೇಗೆ ನಿಮ್ಗೆ ಹೀರೋ ತರ ಕಾಣಿಸ್ತಾರೆ ಅನ್ನೋದೇ ನಮ್ಮ ಪ್ರಶ್ನೆ.
Rajegowda ಅವರೇ, ಬಹುಶಃ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ಬಟ್ ಇಲ್ಲಿ ಇನ್ನೊಂದು ವಿಚಾರ ಅಂತಂದ್ರೆ, ಹೌದು, ಪ್ರಧಾನಿನ ಓರ್ವ ವ್ಯಕ್ತಿಯ ಮುಂದೆ ಇನ್ನೋರ್ವ ವ್ಯಕ್ತಿಯನ್ನ ಹೊಗಳದಂತ ಸಂದರ್ಭದಲ್ಲಿ ಓರ್ವ ವ್ಯಕ್ತಿಯನ್ನ ಸ್ವಲ್ಪ ಸಣ್ಣಗಾಗಿ ಮಾಡ್ಬೋದು ಅಥವಾ ಆತನ ವ್ಯಕ್ತಿತ್ವವನ್ನು ಸ್ವಲ್ಪ ಕುಗ್ಗಿಸ್ಬೋದು ಅನ್ನುವಂಥದ್ದು ಕೂಡ ಒಂದು ಸ್ಟ್ರಾಟಜಿನೇ. ಆದ್ರೆ ಇಲ್ಲಿ ಪ್ರಧಾನಿ Narendra Modi ಅವರ ಮುಂದೆ ಬೇರೆ ಯಾವುದೇ ವ್ಯಕ್ತಿಯನ್ನ ಹೊಗಳಿ, ನಮ್ಮ ದೇಶದ ನಾಯಕರನ್ನೇ ಹೊಗಳಿ ಅಥವಾ ಬೇರೆ ದೇಶದ ನಾಯಕರು, ಬಟ್ ಪಾಕಿಸ್ತಾನದ ಪ್ರಧಾನಿಯನ್ನ ಹೊಗಳಿ ಮೋದಿ ವ್ಯಕ್ತಿತ್ವವನ್ನ ಸಣ್ಣಗೆ ಮಾಡಬೇಕು ಅನ್ನುವಷ್ಟರ ಮಟ್ಟಿಗಿನ ಯೋಚನೆ ಇದೆಯಲ್ಲ, ಅದು ಸರಿ ಅಲ್ಲ ಅನ್ನುವಂಥದ್ದೇ ಸಹಜವಾಗಿ ಪ್ರತಿ ಸಾರ್ವಜನಿಕರಲ್ಲೂ ವಿರೋಧ ಪಕ್ಷದಲ್ಲೂ ಅಥವಾ ಬಿಜೆಪಿ ಕೂಡ ಈಗ ಹೇಳ್ತಾ ಇದ್ರಲ್ಲ, ಅವರೆಲ್ಲರಲ್ಲೂ ಕೂಡ ವ್ಯಕ್ತವಾಗುವಂತ ಒಂದು ಭಾವನೆ.